ಸಿರಿ ಮನೆಯಲ್ಲಿ ಖುಷಿ ಸಂಭ್ರಮ ಎಲ್ಲೆಡೆ ಕುಣಿಯುತ್ತಿತ್ತು. ಮದುವೆ ಅನ್ನೋ ಖುಷಿಯಲ್ಲಿ ಅವಳಿಗೆ ಒಂದು ತಿಂಗಳು ಕಳೆದಿದ್ದು ತಿಳಿಯಲಿಲ್ಲ. ತನ್ನ ಎಲ್ಲ ಗೆಳತಿಯರು ಮಾತನಾಡಿಕೊಂಡು ಒಂದೇ ದಿನ ಕಾಲೇಜಿಗೆ ಬಂದರು. ಇದು ಅವರ ಸೆಕೆಂಡ್ ಸೆಮಿಸ್ಟರ್ ಶುರುವಾಯಿತು. ಫಸ್ಟ್ ಸೆಮಿಸ್ಟರಲ್ಲಿ ಎಲ್ಲರೂ ಒಳ್ಳೆ ಮಾರ್ಕ್ಸ್ ಪಡೆದಿದ್ದರು. ಆ ದಿನ ರಿಷಿ ಹುಟ್ಟಿದ ಹಬ್ಬ. ಎಲ್ಲರೂ ಅವನಿಗೆ ವಿಶ್ ಮಾಡುತ್ತಿದ್ದರೆ ನಮ್ಮ ಹುಡುಗಿರು ಅವನ ಕಡೆ ನೋಡಿರಲಿಲ್ಲ. ಆಗ ನಂದ ಬಂದು, ಏ ಅವತ್ತೇನೋ ತಪ್ಪಾಯಿತು ಅಂತ ಹಾಗೆ ಇರೋದಲ್ಲ, ಹೋಗ್ರಿ ಮಾತನಾಡಿಸಿ ಅವನನ್ನು, ಅವನ ಹುಟ್ಟಿದ ಹಬ್ಬದ ದಿನ ಈ ಥರ ಇರೋದು ಬೇಡ ಪ್ಲೀಸ್ ಅಂತ ಹೇಳಿದರೆ ಇವರ್ಯಾರು ಏನೂ ಮಾತನಾಡದೆ ಮೌನವಾಗಿದ್ದರು. ಏ ನನಗೋಸ್ಕರ ಬಂದು ಮಾತನಾಡಿಸಿ ಅಂತ ಕೇಳಿಕೊಂಡಾಗ ಅವರೆಲ್ಲ ಏ ಬಿಡು ಹೋಗಲಿ ಯಾಕಿಷ್ಟು ಕೇಳ್ತೀಯಾ ಎಂದು ಎಲ್ಲರೂ ವಿಶ್ ಮಾಡಿದ್ರು, ಸಿರಿ ಒಬ್ಬಳನ್ನು ಬಿಟ್ಟು. ನಂದ ನೀನೇನು ಸ್ಪೆಷಲ್ ಎಂದು ಕೇಳಿದಾಗ ನಿನಗೇನು ವಿಶ್ ಮಾಡಬೇಕು ಅಷ್ಟೇ ತಾನೇ, ಮಾಡ್ತೀನಿ, ಆದರೆ ನಂಗಿಷ್ಟ ಬಂದಾಗ ಮಾತ್ರ ಅಂತ ಹೇಳಿದಳು. ಕರ್ಮ ಅಂತ ಹಣೆ ಉಜ್ಜಿಕೊಂಡು ಸುಮ್ಮನಾದ. ಹುಡುಗಿರು ಕ್ಲಾಸ್ ಮುಗಿಸಿಕೊಂಡು ಖುಷಿಯಿಂದ ತಮ್ಮ ರೂಮುಗಳಿಗೆ ಹೋದರು. ಆ ಕಡೆ ರಿಷಿಗೆ ಸಿರಿ ವಿಶ್ ಮಾಡದೆ ಇದ್ದಿದ್ದು ಸ್ವಲ್ಪ ಬೇಜಾರು ಅನಿಸಿತು. ಆದರೂ ಪರವಾಗಿಲ್ಲ ಬಿಡು ಎಂದು ತನ್ನಷ್ಟಕ್ಕೆ ಸಮಾಧಾನ ತಂದುಕೊಂಡು ಮನೆಗೆ ಹೋದ. ರಾತ್ರಿ ಸುಮಾರು 11:58 ಸಮಯಕ್ಕೆ ಫೋನ್ ಗಿರ್ ಗಿರ್ ಅನ್ನಲು ಶುರುವಾಗಿತ್ತು. ಯಾರ್ಗುರು ಇಷ್ಟೊತ್ತಲ್ಲಿ ಫೋನ್ ಮಾಡ್ತಿರೋದು ಅಂತ ಕಣ್ಣು ಉಜ್ಜಿಕೊಳ್ಳುತ್ತಾ ಫೋನ್ ತೆಗೆದನು ರಿಷಿ. ಹ್ಯಾಪಿ ಬರ್ತಡೇ ಕಣೋ ಕೋತಿ ಎಂದು ಸಿರಿ ನಕ್ಕಳು. ಅವನಿಗೆ ಅವಳ ದನಿ ಕೇಳಿ ನಿದ್ದೆ ಕಿತ್ಕೊಂಡು ಹೊರಟು ಹೋಯಿತು. ಆಮೇಲೆ ನೀನಾ ಎಂದು ದೊಡ್ಡ ಉದ್ಗಾರ ತೆಗೆದನು. ಅಷ್ಟರಲ್ಲಿ ಅವಳು ಜಾಸ್ತಿ ಯೋಚನೆ ಮಾಡಬೇಡ, ನಂದಗೋಸ್ಕರ ವಿಶ್ ಮಾಡಿದ್ದು, ಬಿತ್ಕೋ ಈಗ ಅಂತ ಅವನಿಗೆ ಮಾತಾಡೋಕೆ ಅವಕಾಶ ಕೊಡದೆ ಫೋನ್ ಇಟ್ಟಳು. ಯಾವ ಹುಡುಗಿ ಗುರು ಇವಳು, ಅರ್ಥನೇ ಆಗಲ್ಲ ಅನ್ಸುತ್ತೆ ಎಂದು ತನ್ನಲ್ಲೇ ಹೇಳಿಕೊಂಡ. ಮುಗುಳು ನಗೆ ಒಂದು ಅವನಿಗೆ ಅರಿವಿಲ್ಲದೆ ಹಾದು ಹೋಯಿತು. ಆ ರಾತ್ರಿ ಆ ನಗೆ ಅವನ ಮುಖದಿಂದ ದೂರ ಸರಿಯಲಿಲ್ಲ. ಮಾರನೇ ದಿನ ಸಿರಿ ಜಾಹ್ನವಿ ಜೊತೆ ಕ್ಲಾಸ್ಗೆ ಬಂದಳು. ಅವಳು ಬಂದ ಸ್ವಲ್ಪ ಸಮಯದಲ್ಲಿ ರಿಷಿ ಕೂಡ ಬಂದನು. ಅವನು ನಗು ನಗುತ್ತಾ ಸಿರಿ ಕಡೆಗೆ ಬಂದಾಗ ಸಿರಿ ತಲೆಯಲ್ಲಿ ಇವನ್ಯಾಕೆ ಈ ಥರ ನಕ್ಕೊಂಡು ನಮ್ಮ ಹತ್ತಿರ ಬರುತ್ತಿದ್ದಾನೆ, ಇರು ಮಾಡ್ತೀನಿ, ಇವನಿಗೆ ಜಾಸ್ತಿ ಮಾತಾಡಿದರೆ ಇದೇ ಮಾರಿ ಹಬ್ಬ ಇವನಿಗೆ ಎಂದು ಮನಸ್ಸಲ್ಲೇ ಅಂದುಕೊಳ್ಳುತ್ತಾ ಇದ್ದಳು. ರಿಷಿ ಸಿರಿಯ ಮುಂದೆ ಬಂದು ಜಾಹ್ನವಿ ಕಡೆ ತಿರುಗಿ thanks Jahnavi ಎಂದ. ಸಿರಿಗೆ ಹುರಿದು ಹೋಯಿತು. ಇವನಜ್ಜಿ ಎಷ್ಟು ಕೊಬ್ಬು ನೋಡು ಇವನಿಗೆ ಅಂತ ಮುಖ ಊದಿಸಿಕೊಂಡಳು. ಆದರೆ ಜಾಹ್ನವಿ ಇದನ್ನೇನು ಹರಿಯದೆ ನನಗ್ಯಾಕೆ thanks Rishi, ನಾನೇನು ಮಾಡಿದೆ ಎಂದು ಕೇಳಿದಳು. ರಿಷಿ, ಅಲ್ಲ ಜನಕ್ಕೆ ರಾತ್ರಿಯೆಲ್ಲ ಅದೇನು ಕೆಲಸ ಇರುತ್ತೋ ಏನೋ, ಅವರು ನಿದ್ದೆ ಮಾಡಲ್ಲ, ಬೇರೆಯವರಿಗೂ ಮಾಡೋಕೆ ಬಿಡಲ್ಲ, ಛೇ ಛೇ ಏನು ಕಾಲನೋ ಏನೋ ಎಂದು ಸಿರಿಯನ್ನು ನೋಡಿಕೊಂಡು ಹೇಳಿದ. ಸಿರಿಗೆ ಕೋಪ ಬಂದು, ಹೋ ಸಾಕು ಸಾಕು ಕುಣಿದಾಡಿದ್ದು, ಪಾಪ ಅವಳಿಗೆ ಏನು ಗೊತ್ತು ಏನಾಯಿತು ಅಂತ, ನೀನು ನನ್ನ ಹತ್ರ ಕೇಳಬೇಕು ತಾನೆ, ಅದು ಬಿಟ್ಟು ಬಾರಿ ಬಿಲ್ಡಪ್ ಇವಂದು.
ಆ ನಂದ ಹೇಳಿದ ಎಂದು ವಿಶ್ ಮಾಡಿರೋದಕ್ಕೆ ಇಷ್ಟೊಂದು ಎಗ್ರಾಡ್ತಾವನೆ ಎಂದಳು. ರಿಷಿ, ಅದು ಸರಿನೇ, ನೀನು ಯಾಕೆ ಅಷ್ಟೊತ್ತಲ್ಲಿ ಫೋನ್ ಮಾಡಿದ್ದು? ಯಾಕೆ ದಿನ ಎಲ್ಲ ನಿನ್ನ ಕಣ್ಣು ಮುಂದೆನೇ ಇದ್ದೆ ತಾನೆ, ಅವಾಗ ಮಾತಾಡಿಸೋದು ಯಾಕೆ ರಾತ್ರಿ ಎಲ್ಲ ನನ್ನನ್ನೇ ನೆನಪಿಸಿಕೊಳ್ಳುತ್ತಿದ್ಯಾ ಎಂದು ನಕ್ಕನು. ಸಿರಿ, ಲೋ ಕೋತಿ, ನೀನೇನು ಮಹಾರಾಜ ಅಂತ ನಿನ್ನನ್ನು ನೆನೆಸಿಕೊಳ್ಳಿ ವಿಶ್ ಮಾಡು ಅಂತ ಹೇಳಿದ್ದಕ್ಕೆ ಡಿಫ್ರೆಂಟಾಗಿ ನಂದೇ ಲಾಸ್ಟ್ ವಿಶ್ ಆಗಲಿ ಅಂತ ಫೋನ್ ಮಾಡಿದೆ ಅಷ್ಟೆ, ಏನೇನೋ ಅಂದ್ಕೊಂಬೇಡ ಎಂದಳು. ಅವಳಿಗೆ ಉತ್ತರಿಸುವಷ್ಟರಲ್ಲಿ ಕ್ಲಾಸ್ ಶುರುವಾಗಿತ್ತು. ಅಲ್ಲಿಂದ ಎದ್ದು ಹೋದ. ದಿನ ದಿನ ಸಾಗುತ್ತಾ ನಮ್ಮ ಹುಡುಗಿಯರು ಇನ್ನಷ್ಟು ಹತ್ತಿರವಾದರು. ಆದರೆ ಅವರ ಎರಡನೇ ವರ್ಷದ ಇಂಜಿನಿಯರಿಂಗಲ್ಲಿ ಅವರ ಹಾಲಿನಂತಹ ಗೆಳೆತನದಲ್ಲಿ ಹುಳಿ ಹಿಂಡೋದಕ್ಕೆ ವಿಧಿ ಬೇರೆ ರೀತಿ ಆಟ ಆಡಿತ್ತು. ಅವರ ಗೆಳೆತನದಲ್ಲಿ ಚೂರು ಬಿರುಕು ಕಂಡಿದ್ದಂತೂ ತಪ್ಪಲ್ಲ. ಸಿರಿ ತನ್ನ ಮೊದಲನೇ ವರ್ಷದ ಇಂಜಿನಿಯರಿಂಗನ್ನು ತುಂಬ ಚೆನ್ನಾಗಿ ಎಂಜಾಯ್ ಮಾಡುತ್ತಿದ್ದಳು. ಆ ವರ್ಷ ಮುಗಿಲಿಕ್ಕೆ ಇನ್ನು 2 ತಿಂಗಳು ಬಾಕಿ ಇದ್ದವು. ಆ ನಡುವಲ್ಲಿ ಅವಳ ಗೆಳತಿಯರು ಎಕ್ಸಾಮ್ಗೆ ಚೆನ್ನಾಗಿ ಓದೋ ಪ್ಲ್ಯಾನ್ ಮಾಡಿಕೊಂಡಿದ್ದರು. ಅದೇ ಪ್ರಕಾರ ಎಲ್ಲರೂ ಕ್ಲಾಸ್ಗಳು ಇಲ್ಲದೇ ಇದ್ದರೂ ಲೈಬ್ರರಿಗೆ ಹೋಗಿ ಕಂಬೈನ್ಡ್ ಸ್ಟಡಿ ಮಾಡುತ್ತಿದ್ದರು. ಸಿರಿಗೆ ಓದಿ ಓದಿ ಸಾಕಾಗಿ ಹುಡುಗಿಯರ ತಲೆ ತಿನ್ನಲು ಶುರು ಮಾಡಿದಳು. ಏ ಮಗ, ಬನ್ರೆ ಹೊರಗಡೆ ಹೋಗೋಣ, ಸಾಕಾಯಿತು ಕೂತು ಕೂತು ಬೆಳಗ್ಗೆಯಿಂದ, ನಿದ್ದೆ ಬರ್ತಿದೆ, ಬನ್ರೆ ಹೋಗೋಣ ಪ್ಲೀಸ್ ಎಂದು ಆಕಳಿಸುತ್ತಾ ಕೇಳಿದಳು. ಅವಳು ಆ ಥರ ಕೇಳಿದ್ದು ನೋಡಿ ಎಲ್ಲರೂ ನಗುತ್ತಾ ಹೊರಗಡೆ ಹೊರಟರು. ಕ್ಯಾಂಟೀನ್ನಲ್ಲಿ ಸ್ವಲ್ಪ ಹೊಟ್ಟೆ ತುಂಬಿಸಿಕೊಂಡು ಮತ್ತೆ ಲೈಬ್ರರಿ ಪಕ್ಕ ಇರೋ ಜಾಗದಲ್ಲಿ ಕೂತು ಮಾತನಾಡುತ್ತಿದ್ದರು. ಆಗ ತಕ್ಷಣ ಮಹಿಮಾ ಏನು ನೋಡಿ ಶಾಕಾಗಿ, ಏ ನೋಡ್ರಿ ಅಲ್ಲಿ ಎಂದು ಕೇಳಿದಳು. ಎಲ್ಲರೂ ಇವಳಿಗೆ ಏನಾಯಿತು, ಈ ಥರ ಕೂಗ್ತಾವಳಲ್ಲ ಎಂದು ಅವಳು ತೋರಿಸಿದ ಕಡೆಗೆ ನೋಡಿದರು. ಎಲ್ಲರೂ ಬಾಯಿ ಬಾಯಿ ಬಿಟ್ಕೊಂಡು ನೋಡ್ತಿದ್ರು. ಅಲ್ಲಿ ರಿಷಿ ಹಾಗೂ ಒಬ್ಬಳು ಹುಡುಗಿ ಕೂತಿದ್ದರು. ಬರೀ ಕೂತಿದ್ದರೆ ಓಕೆ, ಆದರೆ ಅಲ್ಲಿ ಆ ಹುಡುಗಿ ಅವನ ಭುಜದ ಮೇಲೆ ಮಲಗಿದ್ದಳು. ಹಾಗೆ ಅವನು ಅವಳ ಭುಜವನ್ನು ಬಳಸಿದ್ದನು. ಯಪ್ಪ, ಏನ್ ಮಗ ನಾವು ನೋಡ್ತಿರೋದು? ಅವನು ರಿಷಿ ತಾನೆ, ಬೇರೆ ಯಾರಾದರೂ ಆಗಿರಬಹುದಾ? ಹುಡುಗಿ ಯಾರಪ್ಪ? ಹೀಗೆ ಹುಡುಗಿಯರು ಏನೆಲ್ಲ ಅಂದರು ಒಂದು 100 ಪ್ರಶ್ನೆಗಳನ್ನು ಅವರವರೇ ಕೇಳ್ಕೊತ ಇದ್ರು. ಎಲ್ಲರಿಗೂ ನೋಡಿ ಶಾಕ್ ಆಗಿತ್ತು. ಆಮೇಲೆ ಏ ಬನ್ನಿ, ಅವರದ್ದೇನು ನೋಡ್ತೀರಾ ಕರ್ಮ ಅಂತ ಸಿರಿ ಎಲ್ಲರನ್ನೂ ಕರೆದುಕೊಂಡು ಲೈಬ್ರರಿಗೆ ಓದೋಕೆ ಹೋದಳು. ಇವರೆಲ್ಲರ ಓದು ಮುಗಿದಿದ್ದರೂ ಆ ಜೋಡಿಗಳು ಅಲ್ಲಿಂದ ಕದಲಿರಲಿಲ್ಲ. ನಾಳೆ ಚೆನ್ನಾಗಿ ರೇಗಿಸೋಣ ಅವನಿಗೆ ಅಂತ ಸಿರಿ ಮನದಲ್ಲೇ ಪ್ಲಾನ್ ಮಾಡಿಕೊಂಡು ಜಾಹ್ನವಿ ಜೊತೆ ಹಾಸ್ಟೆಲ್ಗೆ ಹೋದಳು. ಮಾರನೇ ದಿನ ಸಿರಿ ಮತ್ತು ಜಾಹ್ನವಿ ಬೇಗನೆ ಬಂದಿದ್ದರು. ಕ್ಲಾಸ್ ರೂಮ್ ಒಳಗಡೆ ಹೋಗಬೇಕು ಅನ್ನೋ ಅಷ್ಟರಲ್ಲಿ ಅವರಿಗೆ ಅವರ ಕ್ಲಾಸ್ ಇಂದ ನಗು ಕೇಳಿ ಬಂತು. ಧ್ವನಿ ರಿಷಿದೆ ಅಂತ ತಿಳಿಯೋದು ಕಷ್ಟವಾಗಿರಲಿಲ್ಲ. ತಕ್ಷಣ ಜಾಹ್ನವಿ, ಹೇ ಈಗ ನಾವು ಒಳಗಡೆ ಹೋಗೋದು ಬೇಕೇನೆ, ಆಮೇಲೆ ಹೋಗೋಣ ಬಾರೆ ಅಂತ ಸಿರಿಯನ್ನು ಕರೆದಳು. ಸಿರಿಗೆ ಕೋಪ ಬಂದು, ಏನೇ ನೀನು ಬಾ ಅಂತೀಯಲ್ಲ, ಇಂಥ ಟೈಮಲ್ಲಿನೇ ಅವರನ್ನು ಡಿಸ್ಟರ್ಬ್ ಮಾಡಬೇಕು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ನೀನಂತೂ ಬಾ ಸುಮ್ಮನೆ ಈಗ ಎಂದು ಅವಳ ಕೈ ಹಿಡಿದುಕೊಂಡು ಹೊರಟಳು. ಅವಳು ಎಷ್ಟು ಬೇಡ ಎಂದರೂ ಅವಳನ್ನು ಎಳೆದುಕೊಂಡೇ ಹೋದಳು. ಅವರು ಒಳಗಡೆ ಬಂದ ತಕ್ಷಣ ರಿಷಿ ಮುಖದಲ್ಲಿ ಏನು ಬದಲಾವಣೆ ಇಲ್ಲದೆ ಅವರನ್ನು ನೋಡಿ ಹಾಯ್ ಎಂದನು. ಅಯ್ಯೋ ಕೃಷ್ಣ, ಏನೇ ಇದು ಈ ಥರ ರಿಯಾಕ್ಷನ್ ಕೊಡುತ್ತಿದ್ದಾನೆ ಅಂತ ಜಾಹ್ನವಿ ತನ್ನ ಆಶ್ಚರ್ಯವನ್ನು ತೋರಿಸಿದಳು. ಸಿರಿ, ನನಗೆ ಎಲ್ಲೋ ಡೌಟ್ ಹೊಡಿತಿದೆ ಕಣೆ ಎಂದು ತಲೆ ಕೆರೆದುಕೊಂಡು ಕೇಳಿದಳು. ಡೌಟ್ ಅಂತೆ ಡೌಟ್, ಏನೇ ನಿನ್ನ ಡೌಟು ಎಂದು ಜಾಹ್ನವಿ ಕೇಳಿದಳು. ಅಲ್ಲ, ಅವನು ಏನಾದರೂ ಆ ಹುಡುಗಿನ ಫ್ರೆಂಡ್ ಮಾಡ್ಕೊಂಡು ಬಿಟ್ನಾ ಹೇಗೆ? ಏ ಛೇ, ಆ ಥರ ಆಗಬಾರ್ದು, ನನಗೆ ರೇಗಿಸೋಕೆ ಚಾನ್ಸೇ ಸಿಗಲ್ಲ ಅಯ್ಯೋ ಎಂದು ಜಾನು ಹತ್ತಿರ ಕೇಳಿದಳು. ಜಾನುಗೆ ಸಿಟ್ಟು ಬಂದು, ಲೇ ಯಾವಾಗಲೂ ಕಿರಿಕ್ ಮಾಡೋದೇನಾ ನಿನ್ನ ಕೆಲಸ, ಸುಮ್ಮನಿರು, ನಮಗೆ ಯಾಕೆ ಬೇರೆಯವರ ವಿಷಯ, ಸುಮ್ಮನೆ ಕೂತ್ರೆ ಸರಿ, ಇಲ್ಲ ಅಂದರೆ ನಾನು ಎದ್ದು ಹೋಗ್ತೀನಿ ನೋಡು ಅಂತ ಅವಳಿಗೆ ಬೈದಳು. ಸಿರಿಗೆ ಚಾನ್ಸ್ ಮಿಸ್ ಆಯ್ತಲ್ಲ ಅಂತ ಬೇಜಾರಾಗಿದ್ದರು ಜಾನು ಹೇಳಿದ್ದಕ್ಕೆ ಆ ಎರಡು ಪ್ರಾಣಿಗಳಿಂದ ಜಗಳ ಮಾಡಲಿ ಎಂದು ಸುಮ್ಮನಾದಳು. ಹೀಗೆ ದಿನ ಕಳೆಯುತ್ತಾ ನಂದಯಿಂದ ರಿಷಿ ವಿಚಾರ ಈ ಹುಡುಗಿಯರಿಗೆ ತಿಳಿಯಿತು. ಏನಂತ ಅಂದರೆ ರಿಷಿ ಮತ್ತು ವೈಷ್ಣವಿ ಇಬ್ಬರು ಫ್ರೆಂಡ್ಸ್, ಆದರೆ ಈಗ ಫ್ರೆಂಡ್ಸ್ಗಿಂತ ಮುಂದೆ ಒಂದು ಸ್ಟೆಪ್ ಇಡಬೇಕು ಅನ್ನೋದು ಅವನ ಇಷ್ಟ. ಹುಡುಗಿ ಅದಕ್ಕೆ ಫುಲ್ ಸ್ಟಾಪ್ ಇಟ್ಟಿದ್ದಾಳೆ. ಈಗ ಅವರ ಜಾಸ್ತಿ ಮಾತಾಡಲ್ಲ, ಅಷ್ಟಕ್ಕೆ ಅಷ್ಟೇ ಅಂತ ಇದ್ದಾರೆ ಅನ್ನೋ ವಿಷಯ ತಿಳಿಯಿತು ಅವರಿಗೆ. ಇದರಿಂದ ಅವರೇನು ಜಾಸ್ತಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಯಾಕೆಂದರೆ ಅವನು ಅಂದರೆ ಯಾರಿಗೂ ಅಷ್ಟು ಇಷ್ಟ ಇರಲಿಲ್ಲ. ಎರಡನೇ ಸೆಮಿಸ್ಟರ್ ಪರೀಕ್ಷೆಯೂ ಕೂಡ ಬಂತು. ನಮ್ಮ ಹುಡುಗಿಯರು ಫುಲ್ ತಯಾರಾಗಿದ್ದರೂ ಕೂಡ ಭಯ ಅಂತೂ ಒಂದಿತ್ತು. ಎಲ್ಲ ಹೇಗೋ ಎಕ್ಸಾಮ್ ಚೆನ್ನಾಗಿ ಮಾಡಿ ಮುಗಿಸಿದ್ದರು. ಮತ್ತೆ ರಜಕ್ಕೆ ಊರಿಗೆ ಹೋಗೋ ಮುಂಚೆ ಅವರೆಲ್ಲ ಹೊರಗಡೆ ಒಂದು ದಿನದ ಟ್ರಿಪ್ ಪ್ಲ್ಯಾನ್ ಮಾಡಿ ಆ ಪ್ಲ್ಯಾನ್ ಪ್ರಕಾರ ಅಲ್ಲಿಗೆ ಹೋಗಿ ಬಂದಿದ್ದರು. ಊರಿನ ಕಡೆ ಅವರ ಪ್ರಯಾಣ ಬೆಳೆದಿತ್ತು. ಒಂದು ತಿಂಗಳಲ್ಲಿ ಸಿರಿ ಅವರ ಅಕ್ಕನ ಮದುವೆಯನ್ನು ಚೆನ್ನಾಗಿ ಎಂಜಾಯ್ ಕೂಡ ಮಾಡಿದ್ದಳು. ಅಲ್ಲಿ ಅವರ ಅತ್ತೆ ಮಗ ಅಶೋಕನ ಆಗಮನ ಅವಳ ಬಾಳಲ್ಲಿ ಆಗಿತ್ತು. ಅಶೋಕ್ಗೆ ಸಿರಿ ಅಂದರೆ ಇಷ್ಟ ಇತ್ತು. ಸಿರಿ ಕೂಡ ಅವನ ಭಾವನೆಗಳಿಗೆ ಒಂದು ರೀತಿಯಲ್ಲಿ ಸ್ಪಂದಿಸಿದ್ದಳು ಕೂಡ. ಹೌದು, ಅಶೋಕ್ ಅವಳನ್ನು ನೋಡಲು ಬೆಂಗಳೂರಿಗೆ ಅವಳ ಕಾಲೇಜ್ ಹತ್ತಿರ ಬಂದು ಅವಳ ಗೆಳತಿಯರನ್ನು ಮಾತನಾಡಿಸಿ ಹೋಗುತ್ತಿದ್ದ. ಅವಳ ಗೆಳತಿಯರಿಗೆ ಅಶೋಕ್ ತುಂಬಾನೇ ಇಷ್ಟವಾಗಿದ್ದ. ಎಲ್ಲರನ್ನು ರೇಗಿಸುತ್ತಾ ಸಿರಿಗೆ ಲೈನ್ ಹೊಡೆಯುತ್ತಾ ಇದ್ದ. ಅವಳ ಹುಟ್ಟು ಹಬ್ಬ ಗೊತ್ತಿರಲಿಲ್ಲ ಇವಳ ಫ್ರೆಂಡ್ಸ್ಗೆ. ಒಮ್ಮೆ ಜಾನು ಬಸ್ ಕಾಯುತ್ತಿರಬೇಕಾದರೆ, ಹೇ ಮಗ, ನಿನ್ನ ಬರ್ತಡೇ ಯಾವಾಗ ಅಂತ ಕೇಳಿದಳು. ಅದಕ್ಕೆ ಸಿರಿ, ನಾನು ಅವತ್ತು ಪಿಂಕ್ ಬಣ್ಣದ ಟಾಪ್ ಅಂಡ್ ಜೀನ್ಸ್ ಹಾಕಿರ್ತೀನಿ, ಗೆಸ್ ಮಾಡಿ ಓಕೆನಾ ಅಂತ ಹೇಳಿದಳು. ಆಗ ಜಾನುಗೆ ಅವಳ ಅತಿಯಾದ ಬಿಲ್ಡಪ್ ಇಂದ ನಗು ಬಂತು. ಲೇ ಅಷ್ಟು ಬೇಡ, ಬಾಯಿ ಮುಚ್ಚು ಸಾಕು. ಹೋಹೋ, ಇವಳ ಡ್ರೆಸ್ನ ನೋಡಿ ಕಂಡು ಹಿಡಿಯಬೇಕಂತೆ, ಬೇರೇನೂ ಇಲ್ಲವೇನೆ ಕೋತಿ ತಂದು ಅಷ್ಟು ಸರ್ಕಸ್ ಮಾಡೋ ಸೀನ್ಸ್ ಎಲ್ಲ ಇಲ್ಲ, ಇಲ್ಲೇ ಇದೆಯಲ್ಲ ನಿನ್ನ ID card ಎಂದು ಅವಳು ಹೇಳಿದ್ದನ್ನು ಕೇಳೋ ಅಷ್ಟರಲ್ಲಿ ಜಾನು ಅವಳ ಹುಟ್ಟಿದ ದಿನಾಂಕವನ್ನು ತಿಳಿದುಕೊಂಡಳು. ಅಯ್ಯೋ ನಿನ್ನ ಹೋಗೆ ಎಂದು ಸಿರಿ ಮೂತಿ ಹುದ್ದ ಮಾಡಿಕೊಂಡಳು. ಸಿರಿ ಹುಟ್ಟಿದ ಹಬ್ಬವನ್ನು ಚೆನ್ನಾಗಿ ಮಾಡಬೇಕೆಂದು ಹುಡುಗಿಯರು ಫಸ್ಟ್ ಎಲ್ಲ ಪ್ಲಾನ್ ಮಾಡಿಕೊಂಡಿದ್ದರು. ಅವಳ ಜೊತೆ ನಯನಾಳನ್ನು ಬಿಟ್ಟು ಇನ್ನೆಲ್ಲರೂ ಕೇಕ್ ಆರ್ಡರ್ ಅದು ಇದು ಅಂತ ಹೋಗಿದ್ದರು. ಸ್ವಲ್ಪ ಹೊತ್ತಿನ ನಂತರ ನಯನಾಗೆ ಮಹಿಮಾ ಕಾಲ್ ಮಾಡಿ ಇಬ್ಬರನ್ನು ಹತ್ತಿರದ ಪಾರ್ಕ್ಗೆ ಬರೋಕೆ ಹೇಳಿದಳು. ಸಿರಿ ಪಾರ್ಕ್ ಒಳಗೆ ಎಂಟ್ರಿ ಕೊಟ್ಟಿದ್ದ ತಕ್ಷಣ ಎಲ್ಲರೂ ಅವಳನ್ನು ತಬ್ಬಿ ವಿಶ್ ಮಾಡಿದರು. ನಂತರ ಕೇಕ್ ಕಟ್ ಮಾಡಲು ಕರೆದುಕೊಂಡು ಹೋದರು. ಕೇಕ್ ಬಾಕ್ಸ್ನ ತೆಗೆದ ಸಿರಿಗೆ ಕೇಕನ್ನು ನೋಡಿ ಶಾಕ್ ಆದಳು. ನಾನು ಈ ಕೇಕ್ ಕಟ್ ಮಾಡಲ್ಲ ಹೋಗ್ರೆ ಎಂದಳು ಜೋರಾಗಿ. ಎಲ್ಲರೂ ಅವಳನ್ನು ನೋಡಿ ನಗುತ್ತಿದ್ದರು. ಅಸಲಿಗೆ ನಡೆದಿದ್ದೇನು ಎಂದರೆ ಆ ಕೇಕ್ ಮೇಲೆ ಹ್ಯಾಪಿ ಬರ್ತ್ಡೇ ಮಿಸ್ಟರ್ ಅಶೋಕ್ ಅಂತ ಬರೆದಿತ್ತು. ಅದನ್ನು ಓದಿದ್ದ ಅವಳಿಗೆ ಕೋಪ ಬಂದು ನಾನು ಕೇಕ್ ಕಟ್ ಮಾಡಲ್ಲ ಹೋಗಿ ಅಂತ ರೇಗಿಸಿದಳು. ಅವಳನ್ನು ಸಮಾಧಾನ ಮಾಡುತ್ತಾ ಎಲ್ಲರೂ ಕೇಕ್ ಕಟ್ ಮಾಡಿಸಿದರು. ಅವಳು ಎಲ್ಲರಿಗೂ ಒಂದು ಗುದ್ದು ಕೊಟ್ಟು ಎಲ್ಲರಿಗೂ thanks ಹೇಳಿದಳು. ಈ ಥರ ಖುಷಿಯಲ್ಲಿ ಅವರ ಮೊದಲನೇ ವರ್ಷದ ಇಂಜಿನಿಯರಿಂಗ್ ಮುಗಿಯಿತು. ಎರಡನೇ ವರ್ಷದ ಮೊದಲನೆಯ ದಿನ ಹುಡುಗಿಯರು ಮಾತನಾಡಿಕೊಂಡು ಒಂದೇ ದಿನ ಬಂದಿದ್ದರು. ಹುಡುಗಿಯರು ಈಗ ಫುಲ್ ಮಾಡರ್ನ್ ಆಗಿದ್ದರು. ಆದರೆ ಎಲ್ಲೂ ಅವರ ಸಂಸ್ಕಾರನ ಎಲ್ಲೂ ಮರೆತಿರಲಿಲ್ಲ. ತುಂಬ ಮುದ್ದು ಮುದ್ದಾಗಿ ಕಾಣುತ್ತಿದ್ದರು ಜೀನ್ಸಲ್ಲಿ ಎಲ್ಲರೂ. ಎರಡನೇ ವರ್ಷದ ಮೊದಲನೆಯ ತಿಂಗಳು ಆಗಲೇ ಕಳೆದಿತ್ತು. ಜಾನು 2 ದಿನ ಏನೋ ಕಾರಣದಿಂದ ಊರಿಗೆ ಹೋಗಿದ್ದಳು. ಸಿರಿಗೆ ಒಬ್ಬಳಿಗೆ ತುಂಬ ಬೇಜಾರಾಗುತ್ತಿತ್ತು. ಆಗ ಜೊತೆಯಾದವನೇ ರಿಷಿ. ಅವಳು ಕೂಡ ಬೇಗನೆ ಬರುತ್ತಿದ್ದಳು. ಇವನು ಮುಂಚೆನೇ ಇರುತ್ತಿದ್ದ ಕ್ಲಾಸಲ್ಲಿ ಹಾಯ್ ಬಾಯ್ ಅಂತ ಶುರುವಾದ ಅವರ ಮಾತು ತುಂಬ ಮುಂದುವರೆದಿತ್ತು. ಸಿರಿಯನ್ನು ರಿಷಿ, ಏನು ಬೇಗ ಬಂದಿದ್ದೀಯಾ, ಎಲ್ಲಿ ನಿಮ್ಮ ಹುಡುಗಿ, ನಿನ್ನಿಂದ ಸಾಕಾಗಿ ಹೊರಟು ಹೋದ್ಲಾ ಎಂದು ನಕ್ಕನು. ಆಗ ಸಿರಿ, ಹೇ ನಮ್ಮ ಹುಡುಗಿ ಊರಿಗೆ ಹೋಗಿದ್ದಾಳೆ ಅಷ್ಟೇ, ಅವಳೇನು ಬರ್ತಾಳೆ ಸೋಮವಾರ, ಯಾಕೆ ನಿನಗೆ ಸುಮ್ಮನಿರೋಕೆ ಆಗಲ್ವ ಎಂದು ಸಿಟ್ಟಾದಳು. ಅದಕ್ಕೆ ಅವಳ ಕೋಪ ನೋಡಿ, ಯಾಕೆ ಕೋಪ ಮಾಡಿಕೊಳ್ಳುತ್ತೀಯಾ, ಸುಮ್ಮನೆ ಬರೀ ನನ್ನ ನೋಡಿದರೆ ಜಗಳನೇ ಆಡ್ತೀಯಲ್ಲ, ಸ್ವಲ್ಪ ನಕ್ಕೊಂಡು ಮಾತಾಡೋದು ತಾನೆ ಎಂದು ಎಷ್ಟು ದಿನದ ಆಸೆಯ ಮಾತನ್ನು ಹೇಳಿದನು. ನಗಬೇಕಂತೆ ಯಾಕೆ, ಆಮೇಲೆ ಎಲ್ಲರೂ ನನ್ನ ಹುಚ್ಚಿ ಅಂತ ಅಂದುಕೊಳ್ಳಲಿ ಅಂತನಾ, ನಾನು ಇದೇ ಥರ ಹೇಗೆ ಮಾತಾಡೋದು ಏನಿವಾಗ ಅಂತ ರೋಪಾಕಿದ್ದಳು. ಮಾತಾಡೋಕೆ ಬಂದರೆ ಜಗಳನೇ ತೆಗಿತೀಯಲ್ಲೇ ಮಾರೈತಿ ಅಂತ ಹೇಳಿದ್ದೆನು. ಆಮೇಲೆ ಅವಳಿಗೆ ಏನನಿಸಿತೋ ಏನೋ, ಛೇ ನಾನು ತುಂಬ ರೂಢಾಗಿ ಮಾತನಾಡಿದ್ದೆ ಅನಿಸುತ್ತೆ, ಬರೀ ಕೋಪ ನಂದು, ಕೆಲಸಕ್ಕೆ ಬಾರದೇ ಇರೋದು ಥು ಅಂತ ತಂತಾನೆ ಬೈದುಕೊಂಡಿದ್ದಳು. ಅದನ್ನು ನೋಡಿದ ರಿಷಿ, ಅಪ್ಪ ಏನು ಹುಡುಗಿ ಇವಳು, ಬರೀ ಕೋಪ ತೋರಿಸ್ತಾ ನನ್ನ ಮೇಲೆ, ಇವಳಿಗೆ ನಾನು ಆ ಥರ ಹುಡುಗ ಅಲ್ಲ ಅಂತ ಹೇಗೆ ತಿಳಿಸೋದು ಅಂತ ಯೋಚನೆ ಮಾಡುತ್ತಾ ಇದ್ದ. ತಕ್ಷಣ ಇವನಿಗೆ ಏನೋ ಒಳ್ಳೆದಂತಾಗಿ ಅದನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಅವಳ ಹತ್ತಿರ ಮಾತನಾಡಲು ತಿರುಗಿದ. ಹೇ ಅಂದ. ಇವಳು ಕೂಡ ಅದೇ ಸಮಯಕ್ಕೆ ಹೇ ಅಂದಳು. ಇಬ್ಬರಿಗೂ ನಗು ಬಂತು. ಏನು ಹೇಳು ಅಂತ ಮತ್ತೆ ಒಟ್ಟಿಗೆ ಹೇಳಿದರು. ಅದಕ್ಕೂ ನಕ್ಕರು. ನೀನೇ ಫಸ್ಟ್ ಹೇಳು ಅಂತ ಮತ್ತೆ ಒಟ್ಟಿಗೆ ಹೇಳಿದರು. ಅಯ್ಯೋ ಕರ್ಮವೇ, ಏನಾಗ್ತಿದೆ ಇಲ್ಲಿ ಅಂದು ಇಬ್ಬರು ಜೋರಾಗಿ ನಗಲು ಶುರು ಮಾಡಿದರು. ಹೀಗೆ ಮಾತನಾಡುತ್ತಾ ಜಗಳ ಆಡುತ್ತಾ ತುಂಬ ಚೆನ್ನಾಗಿ ಇದ್ದರು. ನಂಬರ್ ಕೂಡ ತಗೊಂಡಿದ್ದರು. ಆದರೆ ಅವರ ಮೆಸೇಜ್ಗಳಿಗಿಂತ ಬರೀ ಗೊಂಬೆಗಳನ್ನು ಕಳುಹಿಸುವುದೇ ಇವರ ಕೆಲಸ. ಮಾತಿಲ್ಲ ಕಥೆ ಇಲ್ಲ, ಬರೀ ರೋಮಾಂಚನ. ಹೀಗೆ ಅವರ ಮೂಕ ಸಂಭಾಷಣೆ ಅವರನ್ನು ಆಕರ್ಷಿಸಿದಂತೂ ತಪ್ಪಲ್ಲ. ಜಾನು ಹತ್ತಿರ ಎಲ್ಲವನ್ನೂ ಹೇಳುತ್ತಿದ್ದಳು. ಜಾನು ಮಾತ್ರ ಫ್ರೆಂಡ್ ಅಷ್ಟೇ ಅಲ್ವಾ ಬಿಡು ಅಂತ ಸುಮ್ಮನಿದ್ದಳು. ಒಂದು ಕಡೆ ಫ್ರೆಂಡ್ಶಿಪ್ ತಂಪಾದ ಗಾಳಿ ಹಾಗೆ ಬೀಸುತ್ತಿತ್ತು. ಮತ್ತೊಂದು ಕಡೆ ರಿಷಿ ಸಿರಿ ಮನದಲ್ಲಿ ಭಾವನೆಗಳ ಬಿರುಗಾಳಿ ಬೀಸುತ್ತಿತ್ತು. ಹೀಗೆ ಒಂದು ದಿನ ಸಿರಿ ಸಿಲ್ಕ್ ಚಾಕ್ಲೇಟನ್ನು ಹಿಡಿದುಕೊಂಡು ಅಡ್ಡಾಡುತ್ತಿದ್ದಳು. ಆ ದಿನ ಜಾನು ಇದ್ದಿರಲಿಲ್ಲ, ಊರಿಗೆ ಹೋಗಿದ್ದಳು. ಸಿರಿ ಫೋನ್ ಕೈಯಲ್ಲಿ ಹಿಡಿದುಕೊಂಡು ಓಡಾಡುತ್ತಿದ್ದಳು. ಮಹಿ, ನಯನ, ರಶ್ಮಿಗೆ ಇವಳು ಯಾಕೆ ಈ ಥರ ಇರುವೆ ಬಿಟ್ಕೊಂಡಿರೋಳ ಥರ ಆಡ್ತಿದ್ದಾಳೆ ಎಂದು ಅವಳನ್ನು ನೋಡ್ತಾ ಇದ್ರು. ಸ್ವಲ್ಪ ಹೊತ್ತಿನ ನಂತರ ಬ್ರೇಕ್ ಮುಗಿಯೋ ಸಮಯದಲ್ಲಿ ರಿಷಿಗೆ ಚಾಕ್ಲೇಟ್ ಕೊಟ್ಟು ಬಂದಳು. ಅದನ್ನು ಅವರು ಮೂವರು ಕೂಡ ನೋಡಿದರು. ಇವರಿಗೆಲ್ಲ ಏನಾಗಿದೆ, ಇವಳಿಗೆ ಯಪ್ಪ ಅವನ ಹಿಂದೆ ಮುಂದೆ ಇರ್ತಾ ಇದ್ದಾಳೆ ಅಲ್ಲ ಎಂದು ಎಲ್ಲರೂ ಚಿಂತೆಯಲ್ಲಿ ಇದ್ದಾಗ ಸಿರಿ ಬಂದು ಏನ್ರಿ ಮಾಡ್ತಾ ಇದ್ದೀರಾ ಅಂದಳು. ಇವರೆಲ್ಲ ಸೇರಿ ಒಂದು ಬೆಕ್ಕು ಬಾಲ ಸುಟ್ಟಿರೋ ಥರ ಅವಾಗಿಂದ ಅಡ್ಡಾಡ್ತಾ ಇತ್ತು, ಅದನ್ನು ನೋಡ್ತಾ ಇದ್ವಿ ಅಂತ ಮಹಿ ಹೇಳಿದಳು. ಆಗ ಸಿರಿಗೆ ಅಯ್ಯೋ ಇವರು ನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಲ್ಲ, ಏನು ಮಾಡೋದು ಅಂತ ಯೋಚಿಸುತ್ತಾ ನಿಂತಳು. ಆಗ ಅವರು ಮೂರು ಜನರು ಅವಳನ್ನು ಮುತ್ತಿಗೆ ಹಾಕಿ ಏಳೆ ಏನು ನಡೀತಾ ಇದೆ ಅಂತ ಕೇಳಿದರು. ಸಿರಿ ಎಂಥದ್ದು ಇಲ್ಲ, ಅದು ಹಾಗೆ ಚಾಕ್ಲೇಟ್ ಬೇಕು ಅಂತ ಹೇಳಿದ್ದ, ಹಾಗೆ ಒಂದು ಚಾಕ್ಲೇಟಲ್ಲಿ ಸೋತೆ, ಅದಕ್ಕೆ ಅವನಿಗೆ ಕೊಟ್ಟೆ ಅಂತ ನಕ್ಕಳು. ಇವರೆಲ್ಲ ಒಟ್ಟಿಗೆ ಹೋ ಹೋ ಓಹೋ ಅಂತ ಕೂಗಲು ಶುರು ಮಾಡಿದ್ದರು. ಜಾನುಗೆ ಕಾಲ್ ಮಾಡಿ ಎಲ್ಲ ವಿಷಯವನ್ನು ಹೇಳಿ ನಕ್ಕರು.
ಸಿರಿ ರಿಷಿ ಕ್ಲಾಸಲ್ಲಿ ಇದ್ದುಕೊಂಡೇ ಮೆಸೇಜ್ ಕಳುಹಿಸುತ್ತಿದ್ದರು. ಇಬ್ಬರ ಮುಖ ಇಬ್ಬರು ನೋಡಿ ನಗುತ್ತಾ ಇದ್ದರು. ಜಾಸ್ತಿ ಮಾತಿಲ್ಲ, ಆದರೆ ಈ ಮೂಗ ಸಂಭಾಷಣೆ ಅವರನ್ನು ಇನ್ನೆಲ್ಲಿಗೋ ಕರೆದುಕೊಂಡು ಹೋಯಿತು. ತುಂಬ ಖುಷಿಯಲ್ಲಿ ಇಬ್ಬರು ಇದ್ದರು. ಸಿರಿ ಕನ್ನಡಿ ಮುಂದೆ ನಿಂತುಕೊಂಡು ತುಂಬ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಕಾಲೇಜಿಗೆ ಹೊರಟಳು. ಬಸ್ ಸ್ಟಾಪಲ್ಲಿ ನೋಡಿದ ಜಾನುಗೆ ಯಾಕೆ ಇವಳು ಈ ನಾರ್ಮಲ್ ಡ್ರೆಸ್ಗೆ ಇಷ್ಟೊಂದು ರೆಡಿಯಾಗಿದ್ದಾಳೆ ಅಂತ ಯೋಚನೆ ಮಾಡುತ್ತಿದ್ದಳು. ಸಿರಿ ಹೇಗೆ ಕಾಣ್ತಾ ಇದ್ದೀನಿ ಎಂದಳು. ಜಾನು, ಅಲ್ಲ ಇವತ್ತು ಯಾವ ಡೇ ಅಂತ ಈ ಥರ ರೆಡಿ ಆಗಿದ್ದೀಯಾ ಎಂದು ಕೇಳಿದಳು. ಸಿರಿ, ಅದನ್ನು ಮತ್ತೆ ಹೇಳ್ತೀನಿ, ನಾನು ಹೇಗೆ ಕಾಣ್ತಿದ್ದೀನಿ ಎಂದು ಹುಬ್ಬು ಆರಿಸಿ ಕೇಳಿದಳು. ಜಾನು, ಲುಕ್ಕಿಂಗ್ ಗುಡ್ ಕಣೆ, ಒಳ್ಳೆ ಗೊಂಬೆ ಥರ ಇದ್ದೀಯಾ ಅಂತ ಹೇಳಿದಳು ಕೆನ್ನೆ ಹಿಂಡುತ್ತಾ. ಇಬ್ಬರು ಕಾಲೇಜಿಗೆ ಬಂದರು. ಜಾನು ಹತ್ರ ರಾಕೇಶ್ ಹೀಗೆ ಮಾತನಾಡಲು ಬಂದ. ಅದನ್ನು ಗಮನಿಸಿದ ಸಿರಿ, ನಾನು ಒಳಗಡೆ ಇರ್ತೀನಿ ಬನ್ನಿ ಅಂತ ಹೇಳಿ ಹೊರಟಳು. ರಾಕೇಶ್ ಹಾಯ್ ಎಂದನು. ಜಾನು ಹಾಯ್ ಎಂದಳು. ಜಾನು, ಸಿರಿ ಯಾಕೆ ಆ ಥರ ಒಳಗೆ ಹೋದಳು ಅಂತ ಕೇಳಿದನು. ಗೊತ್ತಿಲ್ಲ, ಕೇಳಬೇಕು ಅವಳನ್ನ. ಮತ್ತೆ ಆಯ್ತಾ ಟಿಫನ್ ಕೇಳಿದಳು. ನಂದಾಯ್ತು, ನಿಂದು ಎಂದ. ಹಾಂ ಆಯಿತು ಮತ್ತೆ ಎಂದಳು. ಅದು ಇವತ್ತು ಲ್ಯಾಬ್ಗೆ ಬರ್ತೀಯಾ ಅಲ್ವಾ ಅಂತ ಕೇಳಿದ. ಹ್ಞೂ ಇದೆ ಅಲ್ಲ, ಬರಬೇಕು, ರೆಕಾರ್ಡ್ ಬರ್ದಿದ್ದಾಯಿತು, ನಾನೇನು ಗ್ರಾಫ್ ಹಾಕಬೇಕು, ಎಷ್ಟು ವರ್ಕ್ ಇರುತ್ತಪ್ಪ ಎಂದಳು. ನಾನು ಹಾಕಿದ್ದೀನಿ ಗ್ರಾಫ್, ನಿನಗೆ ಕೊಡ್ಲಾ? ನಾನು ಎಲ್ಲ ಕಂಪ್ಲೀಟ್ ಮಾಡಿಕೊಂಡೇ ಬಂದೆ, ಇದು ಏನು ವರ್ಕಲ್ಲ, ಇನ್ನೂ ತುಂಬ ಇದೆ ಮುಂದಿನ ವರ್ಷ ಎಂದು ನಕ್ಕನು. ಜಾನು ನಗುತ್ತಾ ಹೌದು ಎನ್ನುತ್ತಾ ಕ್ಲಾಸ್ ಒಳಗಡೆ ಬಂದಳು. ಇತ್ತ ಕಡೆ ಕ್ಲಾಸ್ಗೆ ಹೋದ ಸಿರಿ ರಿಷಿನ ನೋಡಿ ನಗುತ್ತಾ ಹಾಯ್ ಎಂದಳು. ರಿಷಿ ಅವಳನ್ನು ನೋಡಿ ನಗುತ್ತಾ ಇದ್ದ ಹೊರತು ಮಾತನಾಡಲಿಲ್ಲ. ಬಂದು ತನ್ನ ಸೀಟ್ ಬಳಿ ಕೂತಳು. ರಿಷಿ ಅವಳ ಪಕ್ಕದ ಸಾಲಿನಲ್ಲಿ ಅವಳ ಹಿಂದೆಯೇ ಕೂತಿದ್ದ. ಅವಳು ತಿರುಗಿ ನೋಡಿ ನಗುತ್ತಿದ್ದಳು. ಇವನಂತೂ ಕಣ್ಣೇ ತೆಗೆದು ನೋಡಲಿಲ್ಲ ಅವಳ ಮೇಲಿಂದ. ಇಬ್ಬರು ಏನು ಮಾತಾಡ್ತಾ ಇಲ್ಲ, ಆದರೆ ಮನಸ್ಸು ಮಾತ್ರ ತುಂಬಾನೇ ಮಾತನಾಡಿಕೊಳ್ಳುತ್ತಿತ್ತು. ಮೌನ ಮಾತ್ರ ರೂಮ್ ತುಂಬ ತುಂಬಿ ತುಳುಕಾಡುತ್ತಿತ್ತು. ತಕ್ಷಣ ಸುಧಾರಿಸಿಕೊಂಡ ಸಿರಿ ರಿಷಿ ಮುಂದೆ ಇರುವ ಚೇರ್ ಬಳಿ ಬಂದು ಕೂತಳು. ಟಿಫನ್ ಆಯ್ತಾ ಎಂದು ಕೇಳಿದಳು. ಹ್ಞೂ ಅಂದ. ಎಷ್ಟು ಹೊತ್ತಾಯಿತು ಬಂದು ಕೇಳಿದಳು. ಹ್ಞೂ ಬಂದೆ ಎಂದನು. ಲ್ಯಾಬ್ ರೆಕಾರ್ಡ್ ಎಲ್ಲ ಕಂಪ್ಲೀಟ್ ತಾನೆ, ಮತ್ತೆ ಲಾಸ್ಟ್ ವೀಕ್ ಥರ ನನಗೆ ಕಾಟ ಕೊಡಬಾರ್ದು ಆಯಿತಾ ಎಂದು ಕೇಳಿದಳು. ಅವನಿಗೆ ಅವಳನ್ನು ನೋಡುತ್ತಾ ಏನು ಹೇಳ್ತಿದ್ದೀನಿ ಅಂತ ಮರೆತೇ ಹೋಗಿದ್ದ. ಅವಳು ಕೂದಲನ್ನು ಸರಿಸುತ್ತಾ ಹೇಳುತ್ತಿದ್ದರೆ ಇವನು ಆ ಮುಖವನ್ನು ನೋಡುತ್ತಾನೇ ಇದ್ದ. ಸಿರಿಗೆ ಇನ್ನ ಸಹಿಸೋಕೆ ಆಗಲಿಲ್ಲ. ಹೇ ಕೋತಿ, ಏನಾಗಿರೋದು ನಿನಗೆ? ಅವಾಗಿಂದ ಹಾ ಹ್ಞೂ ಅಂತ ಬಿದ್ದಿದ್ದೀಯಲ್ಲ, ಹೋಗಿ ನಿನ್ನತ್ರ ಬಂದನಲ್ಲ ಮಾತಾಡೋಕೆ, ನನಗೆ ಬುದ್ಧಿ ಇಲ್ಲ ಅಂತ ಸಿಟ್ಟಿಂದ ಎದ್ದಳು. ಅವನಿಗೂ ತು ಏನಾಯಿತು ನೋಡು, ಅವಳನ್ನು ಮಾತನಾಡಿಸುವುದು ಬಿಟ್ಟು ನೋಡ್ತಾ ಇದ್ರೆ ಯಾರಿಗೆ ತಾನೇ ಕೋಪ ಬರಲ್ಲ, ಇವಾಗ ಇವಳನ್ನು ಸಮಾಧಾನ ಮಾಡಬೇಕು ಅಂತ ಅವಳು ಎದ್ದ ತಕ್ಷಣ ಇವನು ಕೈ ಹಿಡಿದುಕೊಂಡನು. ಇಬ್ಬರಿಗೂ ಶಾಕ್ ಒಡೆದಿರೋ ಅನುಭವ. ತಕ್ಷಣ ನಡೆದ ಘಟನೆಯಿಂದ ಅವನ ಮುಖ ನೋಡಿದಳು ಭಯದಿಂದ. ಅವನು ತಕ್ಷಣ ಕೈ ಬಿಟ್ಟನು. ಅವಳು ತಲೆಯೆಲ್ಲ ಫುಲ್ ಖಾಲಿ ಖಾಲಿ, ಎಲ್ಲ ಮರೆತು ಹೋಯಿತಳು. ಅವನೇ ಸಾವರಿಸಿಕೊಂಡು ಅವಳ ಬಳಿ ಬಂದು ಸಾರಿ ಕಣೆ ಅದು ಎಂದನು ಅವಳ ಕಣ್ಣಲ್ಲಿ ಕಣ್ಣಿಟ್ಟು.
ಅವಳಿಗೆ ಅವನ ಸಮೀಪ ಇಷ್ಟು ಹತ್ತಿರ ಒಂಥರ ಮೈ ನಡುಕ ತರಿಸಿತ್ತು. ಇನ್ನೇನು ಹೇಳೋ ಅಷ್ಟರಲ್ಲಿ ಜಾನು ಆಗಮನ. ಎಚ್ಚೆತ್ತುಕೊಂಡ ಇಬ್ಬರು ತಮ್ಮ ಜಾಗದಲ್ಲಿ ಕುಳಿತುಕೊಂಡರು. ಜಾನು ಇವರನ್ನು ನೋಡಿ, ಇವರು ಯಾಕೆ ಇಷ್ಟು ಹತ್ತಿರ ನಿಂತಿದ್ದರು, ಅದೇನು ಇವತ್ತು ಜಗಳ ಮಾಡದೆ ಕೂತಿದ್ದಾರಲ್ಲ, ಹೋ ಇವರ ಮಧ್ಯೆ ಗೆಳೆತನಕ್ಕಿಂತ ಜಾಸ್ತಿನೇ ಇದೆ, ಇರುತ್ತದೆ, ಸಮಯ ಬರಲಿ ಕೇಳಬಿಡೋಣ ಅವಳನ್ನು ಎಂದು ಬಂದು ಸಿರಿ ಪಕ್ಕ ಕೂತಳು. ಜಾನು ಇವಳ ಯೋಚನೆಯಲ್ಲೇ ಇದ್ದಳು. ಇವನು ನೋಡಿದರೆ ಆ ವೈಷ್ಣವಿನ ಇಷ್ಟಪಡ್ತಾ ಇದ್ದ, ಈಗ ನೋಡಿದರೆ ನಮ್ಮ ಹುಡುಗಿಯಿಂದ ಬಿದ್ದಿದ್ದಾನೆ, ಯಪ್ಪ ಬೇಡ, ಫಸ್ಟ್ ಅವಳಿಗೆ ಹೇಳಬೇಕು ಇದೆಲ್ಲ ಬೇಡ ಅಂತ ಯೋಚನೆ ಮಾಡುತ್ತಾ ಇದ್ದಳು. ಮಹಿ ಅವರೆಲ್ಲ ಬಂದರು. ವಿಷಯವನ್ನು ಸ್ವಲ್ಪ ಹಾಗೆ ಮರೆತಳು. ಆ ದಿನ ಸ್ವಲ್ಪ ಬೇಗನೆ ಕಳೆಯಿತು, ಯಾಕೆಂದರೆ ಮಧ್ಯಾಹ್ನ ಅವರಿಗೆಲ್ಲರಿಗೂ ಲ್ಯಾಬ್ ಇತ್ತು. ಇನ್ನೊಂದು ಖುಷಿ ವಿಷಯ ಅಂದರೆ ಸಿರಿ ಮತ್ತು ರಿಷಿಗೆ ಅಂದರೆ ಇಬ್ಬರದು ಒಂದೇ ಬ್ಯಾಚ್ ಹಾಗೂ ಒಂದೇ ಟೀಮ್ ಕೂಡ ಹೌದು. ಬ್ಯಾಚಲ್ಲಿ ಒಂದು ಟೀಮ್, ಅಲ್ಲಿ 3 ಜನ ಇರೋದು. ಈಗ ಸಿರಿ, ರಿಷಿ, ಶೋಭಿತಾ ಒಂದು ಟೀಮ್ ಆಗಿದ್ದರು, ಬೇರೆ ಬೇರೆ ಆಗಿದ್ದರು. ಸಿರಿ ರಿಷಿ ತುಂಬಾ ಖುಷಿಯಾಗಿದ್ದರು. ಆದರೆ ಇವರ ಖುಷಿಯನ್ನು ಸ್ವಲ್ಪ ದೂರ ಮಾಡಲು ಶೋಭಿತಾ ಇದ್ದಳು. ಅವಳಂತೂ ಓವರಾಗಿ ಹಾಡೋದ್ರಲ್ಲಿ ಎತ್ತಿದ ಕೈ. ರಿಷಿನಂತೂ ಅಣ್ಣಯ್ಯ ಅಂತ ಕರೀತಿದ್ದಳು. ಸಿರಿಗಂತೂ ಅವಳನ್ನು ಕಂಡರೆ ಕೋಪ ಬರುತ್ತಿತ್ತು. ಅವರಿಬ್ಬರನ್ನು ಮಾತನಾಡೋಕೆ ಬಿಡ್ತಿರಲಿಲ್ಲ. ಮೇಡಮ್ ಹತ್ರ ಡೌಟ್ಸ್ ಅಂತ ಹೋದಾಗ ಇವರಿಬ್ಬರು ಮಾತನಾಡುತ್ತಿದ್ದರು. ಲ್ಯಾಬ್ ಟೆಸ್ಟ್ ಮಾಡಿ ಕೂತ್ಕೊಳ್ಳೋಕೆ ಹೋದಾಗಲೂ ಕೂಡ ಅವರಿಬ್ಬರ ಮಧ್ಯೆ ಶೋಭಿತ ಪ್ರವೇಶ ಆಗ್ತಿತ್ತು. ಅವಳಿಗೆ ನಾಮಾರ್ಚನೆ ಮಾಡದೆ ಅಂತ ಇರ್ತಿರ್ಲಿಲ್ಲ ಸಿರಿ. ಆದರೂ ಕೂಡ ಅವರ ಲುಕ್ಗಳು ಎಕ್ಸ್ಚೇಂಜ್ ಮಾಡಿಕೊಳ್ಳುತ್ತಿದ್ದರು. ಹೀಗೆ ಅವರ ಪ್ರೀತಿ ಪ್ರೇಮ ಅನ್ನೋದು ಹೇಳಿಕೊಳ್ಳದೆ ನಡೆಯುತ್ತಿತ್ತು. ಆ ದಿನ ಲ್ಯಾಬ್ ಇತ್ತು. ಆದರೆ ಇವರ ಪ್ರಾರ್ಥನೆಯಿಂದ ಶೋಭಿತ ಬಂದಿರಲಿಲ್ಲ. ಅವರನ್ನು ಹಿಡಿಯುವವರೇ ಇರಲಿಲ್ಲ ಆ ದಿನ. ಲ್ಯಾಬ್ ಟೆಸ್ಟ್ ಮಾಡುವಾಗ ರಿಷಿ ಅವಳ ಹತ್ತಿರ ಆಗಲು ಬಯಸುತ್ತಿದ್ದ. ಚಾನ್ಸ್ ಸಿಕ್ಕಾಗಲೆಲ್ಲ ವಯರ್ ಕನೆಕ್ಟ್ ಮಾಡುವಾಗ ಅವಳ ಕೈಯನ್ನು ಮುಟ್ಟುತ್ತಿದ್ದ. ಅವಳು ನಕ್ಕು ಅವನ ಕೈಗೆ ಹೊಡೆಯುತ್ತಿದ್ದಳು. ಈ ಥರ ಅವರ ಪ್ರೀತಿ ಒಂದು ಹಂತಕ್ಕೆ ಬಂದು ನಿಂತಿತ್ತು. ಆ ದಿನ ಏಪ್ರಿಲ್ 1. ನಮ್ಮ ಸಿರಿ ಕೈ ಸುಮ್ಮನಿರದೆ ಎಲ್ಲವನ್ನು ಫೂಲ್ ಮಾಡಲು ಏನೇನೋ ಸರ್ಕಸ್ ಮಾಡುತ್ತಿದ್ದಳು. ಹಾಗೆ ಒಂದು ಮೆಸೇಜ್, ಅದು forward message, I love you ಅಂತ ಕೇಳಿದರೆ ಅದಕ್ಕೆ ಅವರು ಏನೆಲ್ಲ ರಿಪ್ಲೈ ಕೊಡುತ್ತಾರೋ ಅದರ ಅವರಿಗೆ ಏನು ಅಂತ ತಿಳಿಸುವುದು, ಹಾಗೆ ಫೂಲ್ ಮಾಡೋದು. ಈ ತರಹದ ಸಂದೇಶಗಳು ಅದೆಷ್ಟು ಹುಡುಗರ ಹುಚ್ಚು ಹಿಡಿಸಿದೆಯೋ ಏನೋ. ನಮ್ಮ ಸಿರಿ ಇದೇ ಥರ ಮೆಸೇಜ್ ಅವಳಿಗೂ ತನ್ನ ಬೇರೊಬ್ಬ ಗೆಳೆಯನಿಂದ ಬಂದಿತ್ತು. ಇವಳು ಫುಲ್ ಶಾರ್ಪ್, ಹಾಗಾಗಿ ಅವನಿಗೆ ಫೂಲ್ ನೀನು ಹೋಗಲು ಅಂತ ಹೇಳಿದಳು. ಇವಳಿಗೆ ತಕ್ಷಣಕ್ಕೆ ಆ ಮೆಸೇಜ್ಗಳನ್ನು ತಾನು ಬೇರೆಯವರಿಗೆ ಕಳುಹಿಸಿಕೊಂಡರೆ ಹೇಗಿರುತ್ತೆ ಅಂತ ಯೋಚನೆ ಮಾಡುತ್ತಾ ಇದ್ದಳು. ನಮ್ಮ ಹುಡುಗಿಯರಿಗೆ ಕಳುಹಿಸಿದರೆ ಅವರು ತಿರುಗಿ ಲವ್ you to ಅಂತಾನೆ ಅಂತಾರಲ್ಲ, ಆ ನಂದಾಗೆ ಕಳಿಸೋಣ, ರಿಷಿಗೂ ಕೂಡ ಕಳಿಸೋಣ, ನೋಡೋಣ ಅವರೇನು ಮಾಡ್ತಾರೆ ಅಂತ ಹೇಳಿಕೊಂಡು ನಂದಾಗೆ ಮೆಸೇಜ್ ಹಾಕಿದಳು. ನಂದ ಇವಳ ಕಪಿ ಬುದ್ಧಿ ಗೊತ್ತಿದ್ದರಿಂದ ಇವಳು ಫೂಲ್ ಮಾಡ್ತಿದ್ದಾಳೆ ಅಂತ ಗೊತ್ತಾಗಿ, ಹೇ ಇವತ್ತು ಫುಲ್ ಡೇ ಫುಲ್ ಮಾಡೋಕೆ ನೋಡ್ತಿದ್ಯಾ, ಹೋಗೋ ಸುಮ್ಮನೆ ಮಲ್ಕೋ ಎಂದನು. ಇವಳಿಗೆ ಅಯ್ಯೋ ಇದೇನು ನಾನು ಇಷ್ಟು ಬೇಗ ಸಿಗಾಕೊಂಡ್ಬಿಟ್ಟೆ, ಚೆಕ್ ಪರವಾಗಿಲ್ಲ ನನಗೆ ಟಾರ್ಗೆಟ್ ಇದ್ದಾನಲ್ಲ ನಮ್ಮ ರಿಷಿ ಅಲಿಯಾಸ್ ರಿಷಬ್ ಎಂದು ಅವನಿಗೂ ಕಳುಹಿಸಿದಳು. ಈ ಕಡೆ ಈ ಹುಡುಗ ಮೊದಲೇ ಅವಳ ಬಗ್ಗೆ ಚೆನ್ನಾಗಿ ತಲೆ ಕೆಡಿಸಿಕೊಂಡಿದ್ದ, ನಿದ್ದೆ ಕೂಡ ಬಂದಿರಲಿಲ್ಲ. ಆ ಸಮಯದಲ್ಲಿ ನಮ್ಮ ಸುಂದರಿಯಿಂದ ಮೆಸೇಜ್ ಬಂದಿದ್ದು ನೋಡಿ ತಕ್ಷಣ ಎದ್ದು ಕೂತ. ಅವನ ಪಕ್ಕ ಇದ್ದ ಅವನ ತಮ್ಮ, ಲೋ ಅಣ್ಣ ಏನಾಯ್ತೋ, ಕನಸು ಏನಾದರೂ ಬಿತ್ತಾ, ನೀರು ಕುಡಿ ತಗೋ ಅಂತ ಅವನನ್ನು ಉಪಚರಿಸಿದ ಧನ್ವಿತ್. ಆಮೇಲೆ ಧನ್ವಿತ್ಗೆ ನೀನು ಮಲ್ಕೋ, ನನಗೇನೂ ಆಗಿಲ್ಲ ಅಂತ ಹೇಳಿ ರೂಮಿಂದ ಆಚೆ ಬಂದನು. ಈ ಕಡೆ ಸಿರಿಗೆ ಏನಿದು, ಅವನೇನು ಏನು ಕಳುಹಿಸಲಿಲ್ವಲ್ಲ, ಏನು ಮಾಡೋದು, ಕೋಪ ಮಾಡಿಕೊಂಡು ಕೂತಿದ್ರೆ ಏನು ಮಾಡಲಿ, ಬೇಡ ಬೇಡ ಅವನಿಗೆ ಬೇಗ ಹೇಳೋದೇ ಬೆಟರ್ ಅಂದ್ಬಿಟ್ಲು. ಕಾಲ್ ಮಾಡಲು ಹೋದಳು. ಅಷ್ಟರಲ್ಲಿ ಅವನ ಫೋನ್ ಬಂತು. ಒಂದೇ ರಿಂಗಿಗೆ ಫೋನ್ ತೆಗೆದಳು. ಹಲೋ. ಏನು? ಹೇಳು. ಏನು? ನೀನೇ ಹೇಳು. ಏನಿಲ್ಲಪ್ಪ. ಯಾಕೆ? ಹಾಗೆ. ಮತ್ತೆ ಆ ಮೆಸೇಜ್? ಹೋ ಅದಾ? ಅದೇ. ಅದು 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 ಏನಿಲ್ಲ. ಲೇ ಸುಮ್ಮನೆ ತಲೆ ಬಿಸಿ ಮಾಡಬೇಡ, ಹೇಳು ಸುಮ್ಮನೆ. ಏ ಅದು ಸುಮ್ಮನೆ ಏಪ್ರಿಲ್ ಫುಲ್ ಮಾಡೋಕೆ ಅಂತ ಕಳುಹಿಸಿದೆ. ಹೋ ಹೌದಾ? ಅಷ್ಟೇನಾ? ಅಷ್ಟೇ. ಸರಿ, bye. Bye. Good night. Bad night ಎಂದು ಫೋನ್ ಕಟ್ ಮಾಡಿದಳು. ಮೆಸೇಜ್ ಏನೋ ಒಂದು ಅಂತ ಕಳುಹಿಸಿದಳು. ಆದರೆ ಈಗ ಅವಳಿಗೆ ಒಂಥರ ಆಗಲು ಶುರುವಾಯಿತು. ಸುಮ್ಮನೆ ನಗುತ್ತಿದ್ದಳು. ಸಖತ್ ಖುಷಿಯಾಗಿ ಕುಣಿದಾಡುತ್ತಿದ್ದಳು. ಅವನ ಚಿಂತೆ ಇವಳಿಗೆ, ಇವಳ ಚಿಂತೆ ಅವನಿಗೆ. ಮರೆಯಲಾಗಲಿಲ್ಲ ಆ ಕಿರುನಗೆ. ಎದ್ದಿತು ಇಬ್ಬರ ಮನದಲ್ಲಿ ಪ್ರೀತಿಯ ಬುಗ್ಗೆ. ರಿಷಿಗಂತೂ ನಿದ್ದೆ ಯಾವುದೋ ಅಂಗಡಿಯಲ್ಲಿ ಸಿಗೋ ದುಬಾರಿ ವಸ್ತುವಾಗಿತ್ತು. ಮಾರನೇ ದಿನ ಆಗೋದೇ ಕಾಯುತ್ತಿದ್ದ. ಮುಂದುವರಿಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನೀವು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.